ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಲಂಚಾವತಾರ ಭ್ರಷ್ಟಾಚಾರ ಖಂಡಿಸಿ ಆಮ್ ಆದ್ಮಿ ಪಕ್ಷದಿಂದ ಆಸ್ಪತ್ರೆಯ ಮುಖ್ಯದ್ವಾರದ ಗಾಂಧಿ ಪುತ್ಥಳಿ ಮುಂದೆ ಉಪವಾಸ ಸತ್ಯಾಗ್ರಹ ಕೈಗೊಂಡಿದ್ದಾರೆ. ಇನ್ನು ಆಸ್ಪತ್ರೆಯಲ್ಲಿ ಒಳಗೆ ಹೋಗೋಕು ದುಡ್ಡು, ಹೊರಗೆ ಬರೋಕು ದುಡ್ಡು, ಇದಕ್ಕೆ ಸರ್ಕಾರಿ ಆಸ್ಪತ್ರೆ ಅಂತಾರೋ ಏನಂತಾರೋ ಅಂತ ಆಕ್ರೋಶ ವ್ಯಕ್ತಪಡಿಸುತ್ತಾ ಆಸ್ಪತ್ರೆಯಲ್ಲಿ ಪ್ರತಿಯೊಂದಕ್ಕೂ ದುಡ್ಡು ದುಡ್ಡು ದುಡ್ಡು, ಅದಕ್ಕೆ ಇಂತಹ ಭ್ರಷ್ಟ ವ್ಯವಸ್ಥೆ ತೊಲಗಬೇಕು ಮತ್ತು ಅನ್ಯಾಯದ ವಿರುದ್ಧ ನಾವು ಯಾವತ್ತೂ ಇಲ್ಲಿ ಇರುತ್ತೇವೆ. ಮುಂದಿನ ದಿನಮಾನಗಳಲ್ಲಿ ಬದಲಾವಣೆ ಆಗದಿದ್ದಲ್ಲಿ ಉಗ್ರವಾದ ಹೋರಾಟಕ್ಕೆ ಇಳಿಯಬೇಕಾಗುತ್ತದೆ. ನಮ್ಮ ಪ್ರಾಣ ಹೋದರೂ ಸರಿ ಉಪವಾಸ ಸತ್ಯಾಗ್ರಹ ಕೈಬಿಡುವುದಿಲ್ಲ ಅಂತ ಜಿಲ್ಲಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ನಡಕಟ್ಟಿ ಎಚ್ಚರಿಕೆ ನೀಡಿದರು.
ಇವತ್ತು ಆಮ್ ಆದ್ಮಿ ಪಕ್ಷ ಧಾರವಾಡ ಜಿಲ್ಲಾ ವತಿಯಿಂದ ನಾವಿಲ್ಲಿ ಕೆಎಂಸಿಯ ಗೇಟ್ ಬಳಿ ಹೋರಾಟ ಕುಂತಿದ್ದೀವಿ, ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಕಳೆದ ದಿನಗಳಿಂದ ನಾವಿಲ್ಲಿ ಇಲ್ಲಿಯ ವ್ಯವಸ್ಥೆಯನ್ನ ಖಂಡಿಸಿದ್ವಿ, ಅನೇಕ ಸ್ಟ್ರೈಕ್ಗಳನ್ನು ಮಾಡಿದ್ವಿ, ಆಡಳಿತ ಮಂಡಳಿಯ ಅವರಿಗೆ ಗಮನಕ್ಕೂ ತಂದ್ವಿ. ಆದ್ರೆ ಯಾವುದೇ ರೀತಿಯಾದಂತ ಪರಿಹಾರ ಇವತ್ತಿನ ಮಟ್ಟ ಸಿಗಾತಿಲ್ಲ. ಜನಸಾಮಾನ್ಯರು ಒದ್ದಾಡೋದು ಒದ್ದಾಡಕತ್ತಾರ, ಎಷ್ಟು ಹೇಳಿದ್ರು ಇವತ್ತ ನಾಳೆ ಅಂತ ದಾಟಿಸ್ತಾರ. ಅಂತ ಸಂದರ್ಭ ಇದ್ದಾಗ ತುರ್ತು ತುರ್ತು ಚಿಕಿತ್ಸೆಗೆ ಬರುವಂತ ಆ ರೋಗಿಗಳಿಗೆ ಯಾವುದೇ ತಕ್ಷಣವೇ ಅವ್ರಿಗೆ ಪರಿಹಾರ ಸಿಗುವುದಿಲ್ಲ. ಮತ್ತೆ ಏನೇ ಇದ್ರು ದುಡ್ಡು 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 ಕೊಟ್ರೆ ಕೆಲಸ ಆಗ್ತದ್ರಿ. ದುಡ್ಡು ಕೊಟ್ರೆ ಪೇಷಂಟ್ ಒಳಗೆ ಹೋಗ್ತಾನೆ, ಪೇಷಂಟ್ ಹೊರ ಬರ್ಬೇಕಂದ್ರೆ ದುಡ್ಡು ಕೊಡೋದು. ಅದು ಇಷ್ಟ ಇತ್ತು. ಲಾಸ್ಟ್ ಟೈಮ್ ಸ್ಟ್ರೈಕ್ ಮಾಡಿದ್ವಿ, ಮೀಡಿಯಾದವರೆಲ್ಲ ನೀವು ಕೂಡ ಅದನ್ನ ಪ್ರಸಾರ ಮಾಡಿದ್ರಿ. ಆ ಸಮಯದಲ್ಲಿ ನಮ್ಮ ಸಹೋದರಿ ಇವತ್ತು ಸುನಂದಾನವರು ನಮ್ಮ ಮಧ್ಯದವಾಗದಾರ, ನೊಂದಂತ ಸಂತ್ರಸ್ತೆ. ಅವ್ರಿಗೆ ಏನಂದ್ರೆ ಆ ನೌಕರಿಯ ಒಂದು ರೂಸ್ಟರ್ ಕಮ್ ಮೆರಿಟ್ ಮೇಲೆ ತಗೊಳ್ಬೇಕಾಗಿತ್ತು. ಇವ್ರಿಗಿಂತಲೂ ಕಡಿಮೆ ಪರ್ಸೆಂಟೇಜ್ ನವ್ರನ್ನ ತಗೊಂಡಾರ. ಅಂದ್ರ ಇದು ಒಂದು ಹಗರಣ ರೀ. ಏನಂದ್ರೆ ನೌಕರಿ ತಗೊಳ್ಳೋದು ಕೂಡ ದುಡ್ಡಿಗಾಗಿಯೇ ತಗೊಳತ್ತಾರ. ಮತ್ತೆ ಯಾರಿಗೆ ನ್ಯಾಯಬದ್ಧವಾಗಿ ಆ ಪೊಸಿಷನ್ ಸಿಗಬೇಕಾಗಿತ್ತು ಅವ್ರು ಸಿಗಾತಿಲ್ಲ. ಆದ್ರೆ ಯಾರ್ಯಾರು ಕಡಿಮೆ ಅಂಕ ತಗೊಂಡಿದ್ರು ರೊಕ್ಕ ಕೊಟ್ಟು ಖರೀದಿ ಮಾಡಬಹುದು ಅಂತ ಇದು ಕಿಮ್ಸ್ ಒಂದು ಏನಂದ್ರೆ ಉದಾಹರಣೆ ಆಗ್ಬಿಟ್ಟದ್ರಿ. ಇವತ್ತು ಇದು ಒಂದು ಭ್ರಷ್ಟಾಚಾರದ ಕೂಪ ಆಗೈತಿ. ನಮ್ಗ ಅರ್ಥ ಆಗೋಲ್ತ ಸರ್ಕಾರ ಯಾಕೆ ಸುಮ್ ಕುಂತೈತಿ? ಯಾಕಂದ್ರೆ ಇಷ್ಟು ಧ್ವನಿ ಎತ್ತಾಗತ್ತೀವಿ, ಇಷ್ಟು ಹೇಳತ್ತೀವಿ, ಸಾರ್ವಜನಿಕರು ಕಂಪ್ಲೇಂಟ್ ಕೊಡತ್ತಾರ. ಮತ್ತ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು, ಸಚಿವರು, ಉಸ್ತುವಾರಿ ಸಚಿವರಾದಂತ ಸಂತೋಷ್ ಲಾಡ್ ಅವರಾಗಿರ್ಬೋದು, ಅಥವಾ ಆ ವೈದ್ಯಕೀಯ ಸಚಿವರಾದಂತ ಗುಂಡೂರಾವ್ ಅವರಾಗಿರ್ಬೋದು, ಪಾಟೀಲ್ರಾಗಿರ್ಬೋದು, ಈ ವಿಷಯಗಳನ್ನ ಯಾಕೆ ಗಂಭೀರವಾಗಿ ತೆಗೆದುಕೊಳ್ತಾ ಇರುವಂತ ಪ್ರಶ್ನೆ ಜನರಿಗೆ ಮತ್ತು ಎಲ್ರಿಗೂ ಕಾಡಾಗ್ತದ. ಇದನ್ನು ಗಂಭೀರವಾಗಿ ಪರಿಗಣಿಸಿ ಇದಕ್ಕೆ ಸೂಕ್ತ ಪರಿಹಾರ ಕೊಡುವವರೆಗೂ ನಮ್ಮ ಹೋರಾಟ ಇರ್ತದಂತ ಇವತ್ತು ಹೇಳ್ತೀನಿ.
ಇನ್ನು ಅನ್ಯಾಯಕ್ಕೆ ಒಳಗಾದ ಹೆಣ್ಣು ಮಗಳು ಕಣ್ಣೀರಿಡುತ್ತಾ, ನನಗೆ ಕಿಮ್ಸ್ ಆಸ್ಪತ್ರೆಯಲ್ಲಿ ಸಾಕಷ್ಟು ಕಿರುಕುಳವಾಗಿದೆ, ನನ್ನ ಹಾಗೆ ಯಾರಿಗೂ ಆಗುವುದು ಬೇಡ, ನನಗೆ ನ್ಯಾಯ ಸಿಗುವ ತನಕ ತನ್ನ ಉಪವಾಸ ಸತ್ಯಾಗ್ರಹ ನಿಲ್ಲುವುದಿಲ್ಲ, ಇಲ್ಲಿಯೇ ಪ್ರಾಣ ಬಿಡುತ್ತೇನೆ ಹೊರತು ನನಗೆ ನ್ಯಾಯ ಬೇಕು ಅಂತ ಕಣ್ಣೀರಿಟ್ರು.
ನಾನು ಇಲ್ಲೇ ಗುತ್ತಿಗೆ ಆಧಾರದ ಮೇಲೆ ನಾನು ಕಳೆದ ಹದಿನಾಲ್ಕು ವರ್ಷದಿಂದ ನೌಕರಿ ಮಾಡ್ತಾ ಇದ್ದೀನಿ. ಬಟ್ ನಾನು ಎರಡ್ ಸಾವಿರದ ಒಂಬತ್ತರಲ್ಲಿ ನಾನು ಇಲ್ಲಿ ಕ್ಯಾಥ್ಲ್ಯಾಬ್ಗೆ ನಾನು ಉದ್ಯೋಗಕ್ಕಂತ ಹಾಕಿದಾಗ ಸರ್ ನಮ್ಗೆ ನನಗೆ ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಆಗಿತ್ತು ಅಂತ ಅವಾಗ ಗೊತ್ತಾಗ್ಲಿಲ್ಲ ನನಗೆ. ಅಂದ್ರೆ ಅರ್ಹತೆ ಇರೋರು ರೋಸ್ಟರ್ ಇದ್ರಲ್ಲಿ ಇರೋರೇ ಅವರು ಸೆಲೆಕ್ಷನ್ ಆಗಿದ್ದಾರೆ ಅನ್ಕೊಂಡಿದ್ದೆ ಸರ್. ನನ್ಗೆ ತುಂಬಾ ನಿಧಾನವಾಗಿ ಗೊತ್ತಾಯ್ತು. ಅಂದ್ರೆ ಅವ್ರದ್ದು ರೋಹಿತ ಪಟ್ಟಿ ಬಿಡುಗಡೆ ಆದ್ಮೇಲೆ ಗೊತ್ತಾಯ್ತು ನನ್ಕಿನ್ನ ಕಡಿಮೆ ಪರ್ಸೆಂಟೇಜ್ ಇರೋರ್ನ ಸುಮ್ ಸುಮ್ನೆ ಹಾಕಿದ್ದಾರೆ ಅಂತ. ಅದ್ರ ಪ- ಅದ್ರ ಪರವಾಗಿ ನನಗೆ ಯಾವ್ದೂ ಮಾಹಿತಿ ಇರ್ಲಿಲ್ಲ ಸರ್ ನನ್ಗೆ ಅದ್ರಲ್ಲಿ ನಾನು ಅದನ್ನ ಪ್ರೂಫ್ ಮಾಡ್ಲಿಕ್ಕೆ. ಸೊ ನಾನು ನನ್ಗೆ ಗೊತ್ತಿರೋಂತ ಒಬ್ಬ ಲಾಯರಿಗೆ ಹೇಳ್ಬಿಟ್ಟು ಅದನ್ನ ನಾನು ತರ್ಸ್ಕೊಂಡೆ ಸರ್, ಆರ್ ಟಿ ಹತ್ರ ತರ್ಸ್ಕೊಂಡೆ. ಆರ್ ಟಿ ಹತ್ರದಲ್ಲಿ ಗೊತ್ತಾಯ್ತು ಸರ್, ಅವರು ನನ್ಗಿನ್ನ ಆರು ಪರ್ಸೆಂಟೇಜ್ ಕಡಿಮೆ ಇರೋರ್ನ ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಹೇಳಿದೆ ಸರ್, ಓ ನಾನು ಓರಲ್ಲಿ ಹೇಳಿದ್ರೆ ಅಧಿಕಾರಿಗಳಿಗೆ, ಸರ್ ಇದ್ರ ಬಗ್ಗೆ ಪ್ರೂಫ್ ಸಮೇತ ತಂದು ಕೊಡ್ತೀನಿ ಸರ್, ನೀವು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಆಯ್ತು, ಒರಿಜಿನಲ್ ಜಾತಿ ಆಯ್ತು, ಒರಿಜಿನಲ್ ಅವ್ರದ್ದು ಏಜ್ ಆಯ್ತು, ಎಲ್ಲಾನು ಇದ್ರಲ್ಲಿ ಬಹಳಷ್ಟು ಪ್ರ- ಬಹಳಷ್ಟು ಇದಾಗಿದೆ ಸರ್, ಅನ್ಯಾಯ ಆಗಿದೆ. ನಾನು ಇದ್ರ ಬಗ್ಗೆ ನಾನು ನಾವು ಆರ್ ಟಿ ಥ್ರೂ ಕೊಡ್ತೀನಿ ಅಂದ್ರೆ ಅಧಿಕಾರಿಗಳು ಮುದ್ದಾಮ್ ಸರ್ ನನಗೆ ಒಂದೂವರೆ ಬಂದ್ ಲಾಸ್ಟ್ ಮಂತ್ ಅಲ್ಲಿ ಸರ್ ನಾನು ಎಷ್ಟು ಸರಿ ಓಡಾಡಿದ್ದೀನಿ ಅಂತ ಅಂತ ಕೇಳಿದ್ರೆ ನನಗೆ ಅವಕಾಶ ಕೊಟ್ಟಿಲ್ಲ ಸರ್, ಬರೀ ಹೇಳಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ನಾನು ನನಗೆ ಬದುಕಿರುವಾಗ ನ್ಯಾಯ ಕೊಡ್ತಿದ್ದೆ ಇಲ್ಲ ಗೊತ್ತಿಲ್ಲ ಸರ್ ಇದು ಅಧಿಕಾರಿಗಳು. ಆದ್ರೆ ಅಧಿಕಾರಿಗಳಿಗೆ ಮಿಸ್ಗೈಡ್ ಮಾಡ್ತಿರೋರು ಕ್ಲರ್ಕ್ಗಳು ಸರ್. ನಾನು ಈ ಬಗ್ಗೆ ದೂರ್ ನಾನು ನಾನು ಡಿ ಸಿ ಮೇಡಮ್ಗೂ ಬರ್ಕೊಟ್ಟಿದ್ದೀನಿ, ಡಿ ಸಿ ಲೆಟರ್ ಬಂದಿದೆ ಸರ್. ಆದ್ರೂ ಸಹ ಇವ್ರು ಅದಕ್ಕೆ ಯಾವುದೇ ಆದ್ರೂ ಸರಿಯಾದ ಉತ್ತರ ಕೊಟ್ಟಿಲ್ಲ ಸರ್ ಅವರು. ನನಗೆ ಮಾನ್ಯ ಸು- ಉಸ್ತುವಾರಿ ಸಚಿವರಿಗೂ ಸಹಿತ ನಾನು ಕೊಟ್ಟಿದ್ದೀನಿ. ಆ, ಅಕ್ಟೋಬರ್ ತಿಂಗಳಲ್ಲಿ ಅವರಿಗೆ ಅವ್ರು ಅವರಿಗೆ ನೇರವಾಗಿ ಭೇಟಿಯಾಗಿ ಹೇಳಿ ಪ್ರಯತ್ನ ಮಾಡಿದೆ. ಅವರು ಅಲ್ಲಿ ಡಿಸ್ಟಿಕ್ ವೈದ್ಯಾಧಿಕಾರಿಗಳಿಗೆ ಭೇಟಿಯಾಗು ಅಂತ ಹೇಳಿದ್ರು. ಅವರು ಅಷ್ಟೇ, ತುಂಬಾ ವರ್ಷ ಆಗಿದೆ ಅಮ್ಮ, ಏನು ಮಾಡಕ್ ಆಗೋದಿಲ್ಲ ಅಂತಾನೆ ಹೇಳಿದ್ರು ಸರ್. ಹಂಗಾಗಿ ನನಗೆ ಬಹಳಷ್ಟು ಬಹಳಷ್ಟು ಬಹಳ ನೊಂದಿದ್ದೀನಿ ಸರ್. ನಿರಂತರವಾಗಿ ನನಗೆ ಅನ್ಯಾಯ ಆಗ್ತಾ ಇದೆ ಸರ್. ನನಗೆ ಉದ್ಯೋಗದಿಂದ ಯಾಕೆ ತೆಗ್ದಿದ್ದೀರಾ ನೀವು, ಯಾವ ಅರ್ಹತೆ ಮೇಲೆ ಅವ್ರನ್ನ ಇಟ್ಕೊಂಡಿದ್ದೀರಾ, ನನಗೆ ಉತ್ತರ ಬೇಕಲ್ಲ ಸರ್ ನನಗೆ. ಹಾ ಹಂಗಾಗಿ ನನಗೆ ದೊಡ್ಡ ಪ್ರಮಾಣದ ಅನ್ಯಾಯ ಆಗಿದೆ ಸರ್. ನನಗೆ ನ್ಯಾಯ ಸಿಗೋವರೆಗೂ ನಾನು ಉಪವಾಸ ಸತ್ಯಾಗ್ರಹ, ನೀರು ಕುಡಿಲಂಗೆ ನಾನು ಉಪವಾಸ ಸತ್ಯಾಗ್ರಹ, ನಾನು ಇಲ್ಲಿ ಇಲ್ಲಿ ಸತ್ರು ಪರವಾಗಿಲ್ಲ, ನನಗೆ ನ್ಯಾಯ ಬೇಕು ಸರ್. ನನಗೆ ನನಗೆ ನ್ಯಾಯ ಅಧಿಕಾರಿಗಳು ಕೊಡ್ತಾರೋ ಸರ್ಕಾರ ಬಂದು ಕೊಡ್ತಾರೋ ಗೊತ್ತಿಲ್ಲ, ನನಗೆ ನ್ಯಾಯ ಅಂತೂ ಬೇಕೇ ಬೇಕು. ಉತ್ತರ.
ನೀವು ನೋಡ್ತಿದ್ದೀರಾ, ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.